ಇವತ್ತು ಕಿಚ್ಚಾಸ್ ಕಿಂಗ್ಸ್ ಬೆಂಗಳೂರು ಈ ಒಂದು ಬ್ಯೂಟಿಫುಲ್ ಇವೆಂಟ್ಗೆ ಕಾರಣವಾಗಿದೆ. ನಮ್ಮ ಬೆಂಗಳೂರಿನ ಫ್ರಾಂಚೈಸಿಯ ಪ್ರೌಡ್ ಓನರ್, ಕರ್ನಾಟಕದ ಬಿಗ್ಗೆಸ್ಟ್ ಸೂಪರ್ ಸ್ಟಾರ್, ಅಭಿನಯ ಚಕ್ರವರ್ತಿ, ಬಾದ್ಶಾ Kiccha Sudeep sir, I R of the newest team Kichcha's Kings ಬೆಂಗಳೂರಿನ ಬಗ್ಗೆ ಕೆಲವು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ರೋರಿಂಗ್ ಅಪ್ಲಾಸ್ ಒಂದಿಗೆ ಅವ್ರನ್ನ ಸ್ಟೇಜ್ ಮೇಲೆ ಬರ್ಮಾಡ್ಕೊಳ್ಳೋಣ. Give a big round of applause to superstar ಅಭಿನಯ ಚಕ್ರವರ್ತಿ Kiccha Sudeep sir.
ಯಾರು ನನಗ ಬಂದಿರುವಂಥ ಎಲ್ಲ ನನ್ನ ಸ್ನೇಹಿತರಿಗೆ ಪ್ರೀತಿಯ ನಮಸ್ಕಾರ, ಮಾಧ್ಯಮ ಮಿತ್ರರಿಗೆ ನಮಸ್ಕಾರ, ನನ್ನ ಗೆಳೆಯರಿಗೆ ಹಾಗೂ ಬಂದಿರೋ ನನ್ನ ಗೆಳೆಯ ನಲ್ಪಾಡ್ ನಮಸ್ತೆ, welcome. ಸ್ವಲ್ಪ ಕ್ರಿಕೆಟ್ ಅಂದರೆ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೆ ನಾನು. I am just very happy, Akhilesh, that we started off a chat at a probable arena where both of us didn't belong. And from there we have had a journey, and I'm very happy to be here. Uh, owner ಆದಂಥ ಪ್ರಿಯಾ ಅವರವರೇ, ನಿಮ್ಮನ್ನ ನಾವಿಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇರೋದಕ್ಕೆ thank you. ಭಾಳ ಸೈಲೆಂಟಾಗಿ ಸೈಡಿಗೆ ಹೋಗಿ ನಮಗೆ ಸಿಕ್ಸ್ ಹಾಕಿದ್ರಿ ಇಲ್ಲಿ ಮಾತಾಡೋಕ್ಕೆ. ಸ್ಪೋರ್ಟ್ಸ್ ಅನ್ನೋದು I think I have always been very happily associated with. ಅದು ಕ್ರಿಕೆಟ್ ಆಗಿರಲಿ, ಇನ್ನೊಂದು ರೀತಿಯಲ್ಲಿ ನಮ್ಮ ಚಿತ್ರರಂಗದಲ್ಲಿ ನಡೆಯುವಂಥ ಬೇರೆ ಸ್ಪೋರ್ಟ್ಸ್ ಆಗಿರಲಿ, ಬಟ್ ಇದನ್ನ ನಾನು ಅಲ್ಲಿಗೆ ಏನಕ್ಕೆ ಹೋಲಿಕೆ ಮಾಡೋಕ್ಕೆ ಹೋಗಲ್ಲ. I think where I would like to keep this aside and apart is because of the vastness. ಇದಕ್ಕಿರುವಂಥ ಒಂದು ಡೈಮೆನ್ಷನ್ಸೇ ಬೇರೆ ಇದೆ. ನಾವು ಆ್ಯಕ್ಚುಲಿ ಡಿಸ್ಕಷನ್ಗೆ ಕೂತ್ಕೊಂಡಾಗ ನಾನು ಅಖಿಲೇಶ್ ನಾವು ಇದನ್ನು ತೊಗೊತೀನಿ ಅಂತ ಅಂದ್ಕೊಂಡಿರಲಿಲ್ಲ, because ಅವರು ನನಗೆ ಅಪ್ರೋಚ್ ಮಾಡಿದ್ದು ಅಟ್ಲೀಸ್ಟ್ ಒಂದು ಫೇಸ್ ಆಫ್ the team ಆಗೋದಕ್ಕೆ. But I think I loved what he showed. I loved his vision, because this is actually an impossible. ನಮ್ಮಲ್ಲಿ ಇವಾಗ ನಾವು ಮಾತಾಡ್ಬೇಕಾದ್ರೆ with my friend he was mentioning F one races ಹೇಗೆ ನಡೀತವೆ ಎಲ್ಲ ಕಡೆ ಅಂತ. It is definitely not easy, because circuits ಅಂತಂದರೆ ಜಸ್ಟ್ ಕಾರ್ಸ್ ಅಂಡ್ ರೋಡ್ಸ್ ಅಲ್ಲ, there is so much of engineering even on the road level, forget the technicalities behind the vehicle.
ಅದನ್ನೆಲ್ಲ ಕೇಳೋದಕ್ಕೆ ಬಹಳ ಖುಷಿ ಆಗ್ತಾ ಇತ್ತು ನನಗೆ. ಆ್ಯಂಡ್ ಆ ಡಿಸ್ಕಷನಿಗೆ ಕೂತ್ಕೊಂಡಾಗ್ಲೂ I didn't really know that we gonna be a part of this in such a huge way. This is a big leap for all of us, my family especially, and my friends. So here we are, and of course ಇದ್ರ ಮೇಲೆ ಜಾಸ್ತಿ ಮಾತಾಡೋದಕ್ಕಿಂತ ಹೆಚ್ಚಾಗಿ it's it's a great thing to be associate with you, Akhilesh, your team and I R F. And ನೀವು ಇಲ್ಲಿ ಆ್ಯಂಕರ್ ನೀವು ಹೇಳ್ತಾ ಇದ್ರಿ, ಹಂಡ್ರೆಡ್ ಮೀಟರ್ಸ್ ಓಡಿಸಿದ್ರೆ ನಿಮಗೆ ಭಾಳ ಖುಷಿ ಆಗ್ತೀರಂತ ಅಲ್ವಾ? ಅಲ್ಲ, ಮಾಡಿ ಅಂತ ಹೇಳಕ್ಕಲ್ಲ, ನಾನು ಅದೇ ಲೈನಲ್ಲಿ ಇದ್ದೀನಿ ಅಂತ ಹೇಳಕ್ಕೆ. ಓನರ್ ಆಗಿರ್ಬೋದು, ಕಾರ್ ಒಳಗಡೆ ಕೂತ್ಕೊಳ್ಳೋ ಅವಕಾಶ ಇಲ್ಲ, because ಅದಕ್ಕೆಲ್ಲ ಒಂದು ಸಪ್ರೇಟ್ ಲೈಸೆನ್ಸ್ ಇದೆ, ಸಪ್ರೇಟ್ ಒಂದು programming, training, years and years of dedication. Because ಇಲ್ಲಿ ರೇಸಿಂಗ್ ಅಂತ ಬರ್ತಿದ್ದ ಹಾಗೇನೆ ಇಲ್ಲಿ ಬಂದಿರುವಂಥ ನನ್ನ ಕೆಲವು ಮಿತ್ರರಿಗೆ, ಗೊತ್ತಿಲ್ಲದೆ ಇರೋರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, it is not that ನಮ್ಮಲ್ಲಿರುವಂಥ ಒಳ್ಳೆ ಡ್ರೈವರ್ಸ್ ಈ ಕಾರ್ನ ಓಡಿಸ್ಬೋದು, ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಅನ್ನೋ this whole process. ಅದಕ್ಕೆ ಅಂತ ಚಾಂಪಿಯನ್ಶಿಪ್ ಗೆದ್ದಿರಬೇಕು. I P L ಅಲ್ಲಿ ಹೇಗೆ ನಡೆಯುತ್ತೋ ಅದೇ ಥರ ಇಲ್ಲಿ ಡ್ರೈವರ್ಸ್ ಆಕ್ಷನಿಂಗ್ ನಡೆಯುತ್ತೆ. All that is going to happen, and I think this is a process which is new for to me and my family also. And I think we'll enjoy this. Akhilesh, I wish you all the best, and I'm very, very, very happy that we are associated. And uh, don't forget, even I'm one of the people in the line who would like to drive the car sometime. All right, so ಬಂದಿರೋರು ಎಲ್ಲರಿಗೂ thanks ಹೇಳ್ತಾ, Akhilesh, I wish you all the best. And ಯಾವತ್ತೂ ನಾವು yes, of course K C C ನಡೆಸಿದ್ದೀವಿ, C C L ಆಡಿದ್ದೀವಿ, ಬೆಂಗಳೂರಿಗೆ ಆಡಿದ್ದೀವಿ, ಕರ್ನಾಟಕಕ್ಕೆ ಕೂಡ ಹೋಗಿ ಕನ್ನಡ ಚಿತ್ರರಂಗದಲ್ಲಿ ರೆಪ್ರೆಸೆಂಟ್ ಮಾಡಿದ್ದೀವಿ. ಬಟ್ ಯಾವತ್ತೋ ಒಂದು ದಿವಸ ನನ್ನ ಟೀಮಿಗೆ ಕೂಡ, ನಾವು ತಗೊಳ್ಳೋ ಟೀಮಿಗೆ ಕೂಡ ಒಂದು ಬೆಂಗಳೂರು ಅಂತ ಒಂದು ಹೆಸರು ಬರುತ್ತೆ ಅಂತ ಅನ್ಕೊಂಡಿರಲಿಲ್ಲ. I am very, very happy that somewhere ಅದನ್ನು ನಾವು ರೆಪ್ರೆಸೆಂಟ್ ಮಾಡ್ತಾ ಇದೀವಿ ಅಂತ. I am very proud of it, very honoured. And of course ನಾನು ಹೇಳ್ದಾಗೆ ಓನರ್ ಅವರು, ಪ್ರಿಯಾ ಅವರು ಇದನ್ನು ಡಿಸೈಡ್ ಮಾಡಿರಲಿಲ್ಲ ಅಂದರೆ ಏನೂ ಆಗ್ತಾ ಇರಲಿಲ್ಲ. ಆ್ಯಂಡ್ ಅಫ್ಕೋರ್ಸ್ ವಿನೀತ್ ಬಗ್ಗೆ ನಾನು ಅವ್ರು ಬಂದು ತುಂಬ ಚೆನ್ನಾಗಿ ಮಾತಾಡಿದ್ರು, our C F O. But Vineet, that was a wonderful speech. You made it easy for me. Thank you so much, and without you also this won't have happened. And welcome to Bengaluru, Akhilesh. Thank you so much.